ನನ್ನೆಲ್ಲ ಮುದ್ದು ಸ್ನೇಹಿತರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನ ಕೋರುತ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೊದ್ಲಿಗೆ ಇಲ್ಲಿ ಕಡುಬು ಮಾಡೋದಕ್ಕೆ ಅಕ್ಕಿ ಹಿಟ್ಟನ್ನ ಬೇಯಿಸ್ಕೊಳ್ಬೇಕಲ್ವಾ, ಹಾಗಾಗಿ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದೂವರೆ ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಅದಕ್ಕೆ ಸ್ವಲ್ಪ ಸಾಲ್ಟ್ ಹಾಗೇನೆ ಸ್ವಲ್ಪ ತುಪ್ಪ ಬೇಕಂದ್ರೂ ಸೇರಿಸ್ಕೊಳ್ಬೋದು, ಎಣ್ಣೆ ಬೇಕಂದ್ರು ಒಂದೆರಡು ಡ್ರಾಪ್ ಅಷ್ಟು ಸ್ನೇಹಿತರೆ. ಅದು ಸ್ವಲ್ಪ ಬಿಸಿ ಆಗುತ್ತಲ್ವ, ಇನ್ನೇನು ಕುದಿಯುತ್ತೆ ಅನ್ನೋ ಅನ್ನುವ ಹಂತಕ್ಕೆ ಬಂದಾಗ ಹಿಟ್ಟನ್ನ ಸೇರಿಸ್ಕೊಳ್ಬೇಕು. ಹಿಟ್ಟನ್ನ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಕಲಸ್ಬಿಟ್ಟು ಹೊಂದಿಸ್ಕೊಳ್ಬೇಕು. ನಂತರ ಕುದಿಸೋಂಥ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ಚೆನ್ನಾಗಿ ಹೊಂದಿಸ್ಕೊಂಡು ಸ್ವಲ್ಪ ಒಂದ್ ಪ್ಲೇಟನ್ನ ಮುಚ್ಚಿ ಹಾಗೇನೆ ಇಡ್ಬೇಕು, ಯಾಕಂದ್ರೆ ಬಿಸಿ ಇರುತ್ತಲ್ವಾ, ಕಲ್ಸೋದಿಕ್ಕಾಗಲ್ಲ. ಹಾಗಾಗಿ ಸ್ವಲ್ಪ ಉಗುರು ಬೆಚ್ಚಗಿದ್ದಾಗ ಒಂದ್ ಪ್ಲೇಟಿಗೆ ಹಾಕೊಂಡ್ಬಿಟ್ಟು ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಬೇಕು ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ, ಬೆಣ್ಣೆ ತರ ಕಾಣಿಸ್ತಾ ಇದೆ ಸ್ನೇಹಿತರೆ. ಈಗ ಇದನ್ನ ಒಂದ್ ಕಡೆ ಎಲ್ಲ ಚೆನ್ನಾಗಿ ನಾದಿಟ್ಟು ನಂತರ ಅಷ್ಟರಲ್ಲಿ ಅದು ತಣ್ಣಗಾಗೋ ಅಷ್ಟರಲ್ಲಿ ಒಂದು ಚಿಕ್ಕದ ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಅಷ್ಟು ಬಿಳಿ ಎಳ್ಳು ಸ್ನೇಹಿತರೆ, ಯಾವ್ದು ಎಳ್ಳು ಬೇಕಂದ್ರೂ ಹಾಕೊಳ್ಬೋದು, ನಮ್ಮ ಹೆಚ್ಚಿಗೆಯಲ್ಲಿ ಸಿಗುವಂಥದ್ದು ಬಿಳಿ ಎಳ್ಳೆ. ಹಾಗಾಗಿ ನಂತರ ಇಲ್ಲಿ ಒಂದೆರಡು ಸ್ಪೂನ್ ಅಷ್ಟು ಶೇಂಗಾ ಬೀಜ ಹಾಕೊಂಡಿದ್ದೀನಿ. ಇದನ್ನ ಚೆನ್ನಾಗಿ ಹುರ್ಕೊಂಡು ತಣ್ಣಗಾದ್ಮೇಲೆ ಸಿಪ್ಪೆ ತೆಗೆದು ಮಿಕ್ಸಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಂತರ ಇದು ಆಯ್ತಲ್ವಾ, ಈಗ ಬೆಲ್ಲದ ಪಾಕ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಕಪ್ಪು ಮುಕ್ಕಾಲು ಕಪ್ಪು ಬೆಲ್ಲ ಹಾಕೊಳ್ಳೋದ್ರಿಂದ ಚೆನ್ನಾಗಿ ಇರುತ್ತೆ ಸ್ನೇಹಿತರೆ. ಯಾಕಂದ್ರೆ ಶೇಂಗಾ ಬೀಜ ಹಾಕಿರ್ತೀವಿ, ಎಳ್ಳೆಲ್ಲ ಹಾಕಿರ್ತೀವಲ್ವಾ, ಹಾಗಾಗಿ ಸಮವಾಗಿ ಬರ್ಬೇಕಂದ್ರೆ. ನಂತರ ಇದು ಮಿಕ್ಸಿ ಮಾಡಿ ಇಟ್ಕೊಂಡಿದ್ನಲ್ವಾ, ಅದು ಪುಡಿ ಎಲ್ಲದನ್ನು ಸೇರಿಸ್ತಾ ಇದ್ದೀನಿ. ಶೇಂಗಾ ಬೀಜ ಹಾಗೇನೆ ಎಳ್ಳನ್ನ ಪುಡಿ ಮಾಡಿ ಸೇರಿಸ್ಕೊಳ್ತೀವಿ ನೋಡಿ ಸ್ನೇಹಿತರೆ. ನಿಜವಾಗ್ಲೂ ಕಡುಬು ಎಷ್ಟು ರುಚಿ ಇರುತ್ತೆ ಅಂದ್ರೆ ತುಂಬಾನೇ ರುಚಿ ಇರುತ್ತೆ. ಆ ಖಂಡಿತ ನೀವು ಒಂದ್ಸಲ ಟ್ರೈ ಮಾಡಿ ಈಗ ಗಣಪತಿಗೆ. ಹಾಗೇನೆ ನಮ್ಮನೇಲಿ ಎಲ್ರಿಗೂ ಇಷ್ಟ ಆಯ್ತು. ಹಾಗೇನೆ ಇದೆಲ್ಲ ಚೆನ್ನಾಗಿ ಬೆಲ್ಲನು ಮತ್ತೆ ತೆಂಗಿನಕಾಯಿ ತುರಿ ಇದೆಲ್ಲ ಹೊಂದ್ಕೊಳ್ಬೇಕು ಚೆನ್ನಾಗಿ ಕುದಿಸ್ಕೊಂಡು. ನಂತರ ಇದಕ್ಕೆ ಸ್ವಲ್ಪ ಚಿಟಿಕೆ ಏಲಕ್ಕಿ ಪುಡಿ ಸ್ನೇಹಿತರೆ. ಏಲಕ್ಕಿ ಸಿಹಿಗೆ ಇಲ್ಲದೆ ಇದ್ರೆ ಅದು ರುಚಿನೇ ಕೊಡಲ್ಲ ಅಂತಾನೆ ಹೇಳ್ಬೋದು. ಹಾಗಾಗಿ ಏಲಕ್ಕಿ ಸೇರಿಸ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕಿದ ತಕ್ಷಣ ಅದ್ರ ಪರಿಮಳ ಹಾಗೇನೆ ತುಂಬಾನೇ ಚೆನ್ನಾಗಿರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಆರೋಗ್ಯಕ್ಕೂ ಒಳ್ಳೇದು. ನಂತರ ಇಲ್ಲಿ ಒಂದು ಕಡಾಯನ್ನ ಇಟ್ಕೊಂಡು ಅದಕ್ಕೆ ನೀರನ್ನ ಸೇರಿಸ್ಕೊಂಡು ಸ್ಟ್ಯಾಂಡ್ ಇಟ್ಬಿಟ್ಟು ಈ ರೀತಿಯಾಗಿ ಕಾಯೋದಕ್ಕೆ ಇಟ್ಟಿದ್ದೀನಿ ಸ್ನೇಹಿತರೆ. ಯಾಕಂದ್ರೆ ಅಬಿಯಲ್ಲಿ ಬೇಯಿಸ್ಕೊಳ್ಬೇಕಲ್ಲ, ಹಾಗಾಗಿ ನೀವು ಬೇಕಂದ್ರೆ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ತೀವಿ ಅಂದ್ರೆ ಖಂಡಿತ ಆ ರೀತಿಯಾಗಿ ಮಾಡ್ಬೋದು. ನಾನು ಸ್ವಲ್ಪನೇ ಅಲ್ವಾ ಅಂತ ಹೇಳ್ಬಿಟ್ಟು ಇದ್ರಲ್ಲೇ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗೇನೆ ನೋಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ತಗೊಂಡ್ಬಿಟ್ಟು ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹಿಟ್ಟನ್ನ ತಗೊಂಡು ಈ ರೀತಿ ಚೆನ್ನಾಗಿ ನಾದ್ಕೊಂಡ್ಬಿಟ್ಟು ಸ್ವಲ್ಪ ನಂತರ ಈ ರೀತಿಯಾಗಿ ಮಾಡ್ಕೊಳ್ಳೋದು ಕೈಲೇ ಸ್ನೇಹಿತರೆ. ಈ ರೀತಿ ಮಾಡ್ಕೊಂಡ್ಬಿಟ್ಟು ಅದಕ್ಕೆ ನಾವು ತಯಾರು ಮಾಡ್ಕೊಂಡಿದ್ದು ಹೂರ್ಣ ಇರುತ್ತಲ್ವ, ತಣ್ಣಗಾಗಿರುತ್ತೆ, ಅದನ್ನ ಇಟ್ಬಿಟ್ಟು ಈ ರೀತಿಯಾಗಿ ಮಾಡ್ಕೊಂಡು ಮೋದಕ ಶೇಪ್ ಕೊಟ್ರೆ ಮೋದಕ ಬರುತ್ತೆ ಸ್ನೇಹಿತರೆ. ಹಾಗೆ ಸ್ಪೂನಲ್ಲೆಲ್ಲ ತೊಗೊಂಡು ಡಿಸೈನ್ ಎಲ್ಲ ಮಾಡ್ಬೋದಿತ್ತು, ಆದ್ರೆ ಅಷ್ಟೆಲ್ಲ ಇದು ಮಾಡಿಲ್ಲ. ನೋಡೋಣ ಹಬ್ಬದ ದಿನ ಸ್ನೇಹಿತರೆ. ನಮ್ಮನೇಲಿ ಅದು ಮೋಲ್ಡ್ ಎಲ್ಲ ಬರುತ್ತಲ್ವ ಮಾಡುವಂಥದ್ದು, ಮೋದಕದ್ದು ತಗೊಂಡ್ ಬಂದಿದ್ದೀನಿ. ಯಾವ ಸಂಕಷ್ಟಹರ ಚತುರ್ಥಿ ಮಾಡ್ತಿದ್ನಲ್ಲ ಆ ಟೈಮಲ್ಲಿ ಮಾಡ್ಬೇಕಂತ ತಗೊಂಡ್ ಬಂದಿದ್ದೆ ಸ್ನೇಹಿತರೆ. ಇದೆ, ನೋಡೋಣ ಸ್ನೇಹಿತರೆ. ಹಾಗೇನೆ ನೋಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ತಗೊಳ್ಳುವಂಥದ್ದು ಮಾಡೋದು. ಹಾಗೇನೆ ಇನ್ನೊಂದು ಏನು ಅಂದ್ರೆ ಒಂದು ಟಿಪ್ಸ್ ಸ್ನೇಹಿತರೆ, ಇದು ಹಿಟ್ಟು ಕೆಲವೊಂದ್ಸಲ ಹಿಂಗೆ ಬಿರ್ದಿದ್ ತರ ಒಡ್ದಿದ್ ತರ ಈ ರೀತಿಯಾಗಿ ಅನ್ನಿಸ್ತಾ ಇರುತ್ತೆ ಸ್ನೇಹಿತರೆ. ಹಾಗೆಲ್ಲ ಆಗ್ಬಾರ್ದು ಅಂತಂದ್ರೆ ನಾವ್ ಏನು ಅಕ್ಕಿ ಹಿಟ್ಟಿಂದ ಇದನ್ನ ಕಲಸ್ಕೊಳ್ತೀವಿ ನೋಡಿ, ಆ ಅವಾಗ ಒಂದು ಸ್ಪೂನ್ ಅಷ್ಟು ಮೈದಾ ಹಿಟ್ಟು ಸ್ನೇಹಿತರೆ, ಅಕ್ಕಿ ಹಿಟ್ಟಿನ ಜೊತೆನಾದ್ರೂ ಸೇರಿಸ್ಬೋದು, ಇಲ್ಲ ಮುಂಚೆನಾದ್ರೂ ಸೇರಿಸ್ಬಿಟ್ಟು ನಾವು ಅಕ್ಕಿ ಹಿಟ್ಟನ್ನ ಹಾಕೊಂಡು ರೆಡಿ ಮಾಡ್ಕೊಂಡ್ವಿ ಅಂದ್ರೆ ಚೆನ್ನಾಗ್ ಬರುತ್ತೆ. ಎಲ್ಲೂ ಒಡ್ ಒಡೆದೋಗುವಂಥದ್ದು ಸೀಳುವಂಥದ್ದು ಈ ರೀತಿ ಆಗಲ್ಲ. ಹಾಗಾಗಿ ಮೋದಕ ನೋಡಿ ರೆಡಿ ಆಗಿದೆ. ಈಗ ಇದನ್ನ ಹಬೆಯಲ್ಲಿ ಇಟ್ಬಿಟ್ಟು ಬೇಯಿಸ್ಕೊಂಡ್ರೆ ಮೋದಕ ರೆಡಿ ಆಗುತ್ತೆ. ಒಂದ್ ಐದರಿಂದ ಹತ್ತು ನಿಮಿಷ ನಾವು ಬೇಯಿಸ್ಕೊಳ್ಬೇಕು. ಯಾಕಂದ್ರೆ ಮುಂಚೆನೂ ಅಲ್ಲೇ ಆಲ್ರೆಡಿ ಅಕ್ಕಿ ಹಿಟ್ಟು ಬೆಂದಿರುತ್ತೆ, ಆದ್ರೂ ಚೆನ್ನಾಗಿ ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಹಾಗೇನೆ ಪರಿಮಳನೂ ತುಂಬಾ ಚೆನ್ನಾಗ್ ಬರುತ್ತೆ. ಇದ್ರ ಏನಂದ್ರೆ ಈ ಮೋದಕ ಇಡೋದಕ್ಕಿಂತ ಮುಂಚೆ ಒಂದು ಬಾಳೆ ಎಲೆ ಹಾಕ್ಬಿಟ್ಟು ಅದ್ರ ಮೇಲೆ ಇಟ್ಟಿದ್ರೆ ತುಂಬಾನೇ ಚೆನ್ನಾಗಿರೋದು ಸ್ನೇಹಿತರೆ. ಸದ್ಯಕ್ಕೆ ನಮಗೆ ಯಾವ್ದು ಇದಿರುತ್ತಲ್ವ ಅದ್ರಲ್ಲೇ ಇದನ್ ಮಾಡುವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಬೆಂದಿದ್ಮೇಲಂತೂ ತುಂಬಾ ಚೆನ್ನಾಗ್ ಬಂದಿದೆ. ಎಲ್ಲೋ ಒಂದೆರಡ ಸ್ವಲ್ಪ ನೋಡಿ ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ ಅಬ್ಸರ್ವ್ ಮಾಡಿದ್ರೆ, ಅದಕ್ಕೆ ನಾನೇ ಮುಂಚೆ ಹೇಳ್ಬಿಡ್ತೀನಿ. ಆ ರೀತಿಯಾಗಿ ಇದು ಆಗಿತ್ತು ಸ್ನೇಹಿತರೆ. ಅದಕ್ಕೇನೆ ಸ್ವಲ್ಪ ಒಂದ್ ಸ್ಪೂನ್ ಅಷ್ಟು ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಮಾಡಿ ತುಂಬಾನೇ ಚೆನ್ನಾಗ್ ಬರುತ್ತೆ ಅಂತಾನೆ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ಹ್ಮ್ ಕಡುಬು ಮಾಡೋದಕ್ಕೆ ಸ್ನೇಹಿತರೆ ಈ ರೀತಿಯಾಗಿ ಏನ್ ಹಪ್ಳ ಒತ್ತೋದ್ ಮಿಷಿನ್ ಬರುತ್ತಲ್ವಾ, ಅದರಲ್ಲಿ ಎರಡು ಪೇಪರ್ಗಳನ್ನು ಪ್ಲಾಸ್ಟಿಕ್ ಕವರ್ ಹಾಕೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಸವರ್ಕೊಂಡು ಈಗ ಹಿಟ್ಟನ್ನ ತಗೊಂಡು ಅದ್ರ ಮೇಲ್ಗಡೆ ಇಟ್ಟು ನಾವು ಹಪ್ಳ ಎಲ್ಲ ಯಾವ ರೀತಿ ಮಾಡ್ಕೊಳ್ತೀವಲ್ವಾ ಆ ರೀತಿಯಾಗಿ ಪೂರಿ ಎಲ್ಲ ಏನ್ ಮಾಡ್ಕೊಳ್ತೀವಿ ನೋಡಿ ಆ ರೀತಿಯಾಗಿ ಸ್ವಲ್ಪ ಅದು ಅದರಷ್ಟು ದೊಡ್ಡದೇನಿಲ್ಲ, ಚಿಕ್ಕದಾಗಿ ಎಲೆಗಳನ್ನ ತಕೊಳ್ಬೇಕು. ನಾವು ಕರಿಗಡುಬಿಗೆಲ್ಲ ಮಾಡೋ ಟೈಮಿಗೆ ಏನ್ ಮೈದಾ ಹಿಟ್ಟಿಂದ ತೆಕ್ಕೊಳ್ತೀವಲ್ವಾ ಆ ರೀತಿಯಾಗಿ ತುಂಬಾನೇ ಚೆನ್ನಾಗ್ ಬರುತ್ತೆ. ಒಂದೇ ಅಳತೆಯಲ್ಲಿ ಬರುತ್ತೆ ಸ್ನೇಹಿತರೆ. ನೋಡಿ ಎಷ್ಟು ಚೆನ್ನಾಗ್ ಬಂದಿದೆ. ಈಗ ನಾವು ಬೇಕಂದ್ರೆ ಆ ಕವರ್ ಮೇಲೇನೆ ಇದನ್ ಮಾಡ್ಬೋದು, ಅಥವಾ ಈ ಕೈಯಲ್ಲಿ ಹಾಕೊಂಡ್ ಮಾಡ್ತೀವಿ ಅಂದ್ರೆ ಮಾಡ್ಬೋದು ಸ್ನೇಹಿತರೆ. ನನಗೆ ಜಾಸ್ತಿ ಕರಿಗಡುಬೆಲ್ಲ ಇದೇ ರೀತಿಯಾಗಿ ಮಾಡಿ ಮಾಡಿ ಅಭ್ಯಾಸ ಅಲ್ಲ, ಹಾಗಾಗಿ ಸಡನ್ ಆಗಿ ಕೈಗೆ ಈ ರೀತಿಯಾಗಿ ಬಂದ್ಬಿಡುತ್ತೆ, ಏನು ಮಾಡೋದಿಕ್ ಆಗಲ್ಲ ಸ್ನೇಹಿತರೆ. ನೋಡಿ ಎಷ್ಟು ಚಂದ ಬಂದಿದೆ ಅಂದ್ರೆ ತುಂಬಾನೇ ಚೆನ್ನಾಗ್ ಬಂದಿತ್ತು. ನಂದೇ ದೃಷ್ಟಿ ಆಗುತ್ತೇನೋ ಅನ್ನೋ ರೀತಿಯಾಗಿ. ಹಾಗೇನೆ ಮಕ್ಳೆಲ್ಲ ಬಂದ್ಬಿಟ್ಟಮ್ಮ ಆಯ್ತಾ ಕೊಡಮ್ಮ ಈ ರೀತಿಯನ್ನ. ಅದನ್ನ ನಾವ್ ಮಾಡೋದೇನಕ್ಕೋಸ್ಕರ ಹೇಳಿ, ದೇವ್ರ ನೈವೇದ್ಯಕ್ಕೆ ಅಂತ ಮಾಡ್ತೀವಿ, ದೇವ್ರ ಹೆಸ್ರು ಹೇಳ್ಬಿಟ್ಟು ತಿನ್ನುವಂಥದ್ದು ನಾವೇನೆ ಸ್ನೇಹಿತರೆ.
ಒಂಥರ ಮಕ್ಳು ಕೇಳ್ತಾ ಇರ್ಬೇಕು, ನಾವು ಮಾಡ್ಕೊಡ್ತಾ ಇರ್ಬೇಕು, ಅದೇನೋ ಒಂಥರ ಖುಷಿ. ಮಕ್ಳಲ್ಲೇ ಭಗವಂತನನ್ನ ನಾವು ಕಾಣ್ಬೇಕು ಸ್ನೇಹಿತರೆ. ಹಾಗಾಗಿ ನೋಡಿ ಈಗ ಇದನ್ನ ಇನ್ನೊಂದ್ ತೆಕ್ಕೊಂಡಲ್ವಾ, ಈಗ ಇದ್ರ ಮೇಲೇನೆ ಹೂರ್ಣ ಇಟ್ಕೊಂಡ್ಬಿಟ್ಟು ಈಗ ಫೋಲ್ಡ್ ಮಾಡ್ತೀನಿ ನೋಡಿ, ಅದನ್ನು ಚೆನ್ನಾಗ್ ಬರುತ್ತೆ ಸ್ನೇಹಿತರೆ. ಬಾಳೆ ಎಲೆಯಲ್ಲಿ ಮಾಡಿದ್ರಂತೂ ತುಂಬಾ ಚೆನ್ನಾಗಿರೋದು. ಹಾಗೇನೆ ಅರಿಶಿಣದ ಎಲೆ ಬರುತ್ತಲ್ವಾ, ಅದ್ರ ಮೇಲೆ ಮಾಡಿದ್ರಂತೂ ಅರಿಶಿಣದ ಎಲೆ ಘಮ, ಅರಿಶಿಣದ ಘಮ ಸ್ನೇಹಿತರೆ ಅಷ್ಟು ಚೆನ್ನಾಗಿರುತ್ತೆ. ನಮ್ಮದ್ರಲ್ಲೂನು ಈಗ ಈ ಸಲ ತಂದು ಹಾಕಿದೀನಲ್ವಾ, ಎಲ್ಲ ಹೊಸ ಚಿಗುರು ಎಲೆ ಎಲ್ಲ ಬಂದಿದೆ ಸ್ನೇಹಿತರೆ. ತಗೊಳ್ಳೋಣ ಅನ್ಕೊಂಡಿದ್ದೆ, ಮತ್ತೆ ನಂಜಾದಂಗ ಆಗುತ್ತೆ ಬೇಡ ಅಂತೇಳಿ ತಂದ್ ಮಾಡಿಲ್ಲ ಸ್ನೇಹಿತರೆ. ದೊಡ್ಡದಾಗಿ ಎಲೆ ಎಲ್ಲ ಆದಾಗ ಖಂಡಿತ ಒಂದ್ಸಲ ಶೇರ್ ಮಾಡ್ಕೊಳ್ತೀನಿ. ನನಗೂ ಮಾಡ್ಬೇಕಂತ ತುಂಬಾನೇ ಆಸೆ ಇದೆ ಸ್ನೇಹಿತರೆ. ನೋಡಿ ಈ ರೀತಿಯ ಕಡುಬು ಎಲ್ಲ ಬಂದಿತ್ತು. ಹಾಗೇನೆ ಬೇಯಿಸಿರುವಂತದ್ದು ಅದೇ ಮತ್ತೆ ಕಡುಬುದು ಅದು ಮಿಸ್ ಆಗಿದೆ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಮಸ್ಕಾರ.